ಗೈಸ್, ಹಾಲು ಪಾಯಸ ಮಾಡಕ್ ಹೊರಟಿದ್ದಾಳೆ ನಮ್ಮ ಕುಳ್ಳಿ.
ಮೇಡಮ್.
ಹಾಲನ್ನ ಬಿಸಿ ಮಾಡಿ ಕುಕ್ಕರ್ಗೆ ಹಾಕ್ತಾಳಂತೆ, ಕೇಳಿಸ್ಕೊಳ್ಳಿ.
ಇಲ್ಲ, ನಾನು ಚೆನ್ನಾಗಿ ಕಾಣ್ಬೇಕು ಒಂಚೂರು.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
Take a break. Yeah, I am ready.
ಹಾ, ನಮ್ಮ ಶೆಫ್ ಬಂದ್ರು.
ಎಲ್ಲ ಬನ್ನಿ, ಪಾಯಸ ಮಾಡೋಣ, ಬನ್ನಿ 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 ಬನ್ನಿ.
ಹಾ, ನಮ್ಮ ಶೆಫ್ ರೆಡಿಯಾಗಿ ಬಂದಿದ್ದಾರೆ, ಬನ್ನಿ ಹೋಗೋಣ. ಇಗ್ನೋರ್ my voice, ಶೀತ.
ಫಸ್ಟ್ ಆಫ್ ಆಲ್ ನೀವು ಒಂದು ಪ್ಯಾಕೆಟ್ ಹಾಲು ತಗೊಳ್ಳಿ, ಒಂದು ಪ್ಯಾಕೆಟ್ ಹಾಲು.
ಓಕೆ,
Then
ನಮ್ಮ ಅಡುಗೆ ರೂಮ್ನ ಸ್ವಲ್ಪ ಇಗ್ನೋರ್ ಮಾಡಿ, ಕ್ಲೀನ್ ಇತ್ತು, ಎಲ್ಲ ಲಗಡೆ ಆಗಿದೆ.
ಎಲ್ಲಾನು ಇಗ್ನೋರ್ ಮಾಡಿ. ಕ್ಲೀನ್ ಇದೆ, ಕ್ಲೀನ್ ಇದೆ. ಆಚಿ ಪೌಡರ್ ಎಂಚಿನ ಬಂದ. ಹಾ, ರಾಯಲ್ ಆಚಿ ಮಸಾಲ. ಆಚಿ ಮೀನ್ಸ್ ಪಾಯಸ, ಪಾಯಸ ಮಸಾಲ.
ಕುಳ್ಳಿ
ಆಚಿ ಪಾಯಸ, get one buy one free.
ಇವ್ರಿಬ್ರು ಯಾರು? ಇವ್ರಿಬ್ರು ಯಾಕೆ ಇಲ್ಲಿ ಬಂದಿದ್ದಾರೆ?
ಒಂದೊಂದು ಚೂರು ತೆಗ್ದಿಟ್ಟಿದ್ದೇವೆ, ಸೊ ಫ್ರೀ ಆಗಿತ್ತು. ಹಾಲು ಬಿಸಿಗಿಡಬೇಕು ಫಸ್ಟ್. ಹಾಲು ಬಿಸಿ, ಗಂಟಲು ಕಿಚ್ ಕಿಚ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ವಿಕ್ಸ್ ಮಾತ್ರೆ ತಗೊಳ್ಳಿ.
ಕಿಚ್ ಕಿಚ್ ದೂರಗೊಳಿಸಿ.
ಇದ್ಯಾವ್ದೋ ಹೊಸ ಪ್ರತಿಭೆ?
ಹಾಲು ಬಿಸಿ ಆಗೋ ತನಕ ಒಂಚೂರು ಕಾಯಿರಿ ಸ್ವಲ್ಪ. ಒಂದು ನಿಮಿಷ ಕಾಯಿ ಹೇಳ್ಬೋದಾ? ಒಂದು ನಿಮಿಷ ಮಸಾಲೆ.
ಗೈಸ್, ಶೆಫ್ ಫುಲ್ ಡ್ಯಾನ್ಸಲ್ಲಿ ಬ್ಯುಸಿ. ಇಲ್ಲ, ಹಾಲು ಯಾರು ಅವ್ರ ತಾತ ನೋಡ್ಕೊಳ್ತಾರ. ಗೈಸ್, ಇವತ್ತು ಹಾಲು ಉಕ್ಕಬೇಕು, ಅವಳು ನಮ್ಮ ಕೈಲಿ ಉಗಿಸ್ಕೊಬೇಕು. Let's see.
ನನ್ನ ಕೈಲಿ ಆಯ್ತಾ ಇಲ್ಲ.
ಆಫ್ ಮಾಡಿ ಬಿಟ್ಟು ತೆಗಿಯ ಬಿಟ್ಟೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಗೈಸ್, ಹೇಳಿದ್ವಲ್ಲ ನೋಡಿ ಇವ್ರು ಡ್ಯಾನ್ಸ್ ಇಂದ.
ಆ ಸಿಮ್ ಮಾಡುತ್ತಿಲ್ಲ.
ಸಿಮ್ಮಲ್ಲಿತ್ತು, ಸಿಮ್ಮಲ್ಲಿ ಮೆಮೊರಿಲಿ ಇರ್ಲಿಲ್ವಾ?
ಅದೇ ಫೋನ್. ನಾನು
ಒನ್ ಲೀಟ್ರ್ ಹಾಲು. ಸೊ ಪಾತ್ರೆ ಎಕ್ಸ್ಚೇಂಜ್ ಆಗ್ತಿದೆ. ಬನ್ನಿ ನಮ್ಮ ಮೋನಿಕಾ ನೋಡೋಣ.
ಒಂಚೂರು ಒಡ್ಸ್ಕೊಳ್ತೇನೆ, ಬ್ರೇಕ್ ಮಾಡು.
ಇಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್, ಇಲ್ಲಿ ಕ್ಲೀನಿಂಗ್ ಕಾಂಪಿಟೇಷನ್.
ಸರಿ ನೋಡಿ, ಹಾಲು ನೋಡ್ಕೊಳ್ಳಿ ಅಕ್ಕ ಅಂದ್ರೆ ಡ್ಯಾನ್ಸ್ ಮಾಡ್ತೀನಿ ಕಣವ್ವ ಅಂತವಳೆ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಅಲ್ಲೋಗು.
ದೋಸೆ ಮಾಡ್ತಾವ್ರೆ ಇವರು. ಸಾಕಾಗ್ತಿಲ್ಲ ನೋಡಿ. ಹಾಲು ಉಕ್ಕು ಬರುವಾಗ ಹಾಗೆ ಉಫ್ ಉಫ್ ಅನ್ಬೇಕಂತೆ. ಹೇಳು, ಅದನ್ನ ಹೇಳಿಕೊಡು.
ಕೈಯಲ್ಲಿ ಗಾಳಿ ಹಾಕಿದ್ರು ಪರವಾಗಿಲ್ಲ.
ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಈ ಚಾಕು ಸತ್ತೋರ್ ಮೂಗು ಕೂಡ ಅರಿಯಕ್ಕಿಲ್ಲ. ಅದ್ರ ಬದಲು ನಮ್ಮ
ಶಾಲು is great.
ಗಟ್ಟಿ ಮುಟ್ಟಾದ ಹಲ್ಲೇ ಮೇಲು. ನಿಮ್ಮ ಟೂತ್ಪೇಸ್ಟ್ನಲ್ಲಿ ಉಪ್ಪು ಇದೆ.
Yes, Dabur red paste. ಮತ್ತೆ ಮತ್ತೆ ಈಗ ಇದನ್ನ ಹಿಂಗೆ ಹಾಕಿ.
ಅದರೊಳಗೆ ತೋರಿಸಿ.
ಅದ್ರೊಳಗಡೆ ಮಿಕ್ಸ್.
ನೋಡಿ, ಇದು ರೆಡಿಮೇಡ್.
ರೆಡಿಮೇಡ್ ಹಾಲು ಕಾಯಿ.
ಇದು ರೆಡಿಮೇಡ್ ಆಚಿ ಪಾಯಸ ಆಗಿರೋದ್ರಿಂದ ನಾವು ಸೀದಾ ಅದ್ರ ಹಾಲಿನೊಳಗೆ ಹಾಕಿ ಅದನ್ನು ಕುದಿಲಿಕ್ಕೆ ಬಿಡ್ತೇವೆ. ಸೊ ಡಿಸ್ಟರ್ಬೆನ್ಸ್ ತುಂಬಾ ಇದೆ, ವೆಯ್ಟ್, ಅವರದ್ದು ತೋರಿಸ್ತೇವೆ.
ನಾನು ಇನ್ನೊಂದು ಪ್ಯಾಕೆಟ್ ಹಾಕೋದ್ರೊಳಗೆ ಅವರನ್ನು ಹೋಗಿ ನೋಡ್ಕೊ ಬನ್ನಿ.
ನೋಡಿ.
ನಾನು ಇನ್ನೊಂದು
ಅಲ್ಲ, ಅದ್ರೊಳಗೆ ತೋರಿಸಿ. ನೋಡಿ, ರೆಡಿಮೇಡ್ ಇದು. ಇದ್ರೊಳಗೆ ಹಾಕ್ತಿದ್ದಾರೆ.
ಸೊ ನಾನು ಇದನ್ನ ಹಾಕೋದ್ರೊಳಗೆ ನೀವು ಅವ್ರನ್ನ ನೋಡ್ಕೊ ಬನ್ನಿ, ಹೋಗಿ ಬನ್ನಿ.
ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಸೊ ಅದನ್ನೆಲ್ಲ ಹಾಲಿಗೆ ಹಾಕಿ ನೋಡಿ, Because ಇದು ರೆಡಿಮೇಡ್ ಆಗೋದ್ರಿಂದ ನಾವು ಇದನ್ನು
ಬಿಸಿ ಮಾಡೋದು. ನೀವು ಶಾವ್ಗೆನ ನಾರ್ಮಲ್ ಶಾವ್ಗೆ ತಗೊಳ್ಳೋದಾದ್ರೆ ನೀವು ಅದನ್ನ ಫ್ರೈ ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕಾಗುತ್ತೆ. ರೆಡಿಮೇಡ್ ತಗೊಂಡ್ರೆ ಆಲ್ರೆಡಿ ಫ್ರೈ ಆಗಿರೋದು, ಗೋಡಂಬಿ ಹಾಕಿರೋದು, ದ್ರಾಕ್ಷಿ ಹಾಕಿರೋದು, ಸಮಥಿಂಗ್ ಸಕ್ಕರೆ ಹಾಕಿರ್ಬೋದು, ಎಲ್ಲನೂ ಅದರಲ್ಲೇ ಇರುತ್ತೆ.
So use that Aachi royal saw semiya payasam.
ಆಲೆ ಆಲೆಡ ಆ ಪರಿಮಳ ಬರಲಿಕ್ಕೆ ಶುರು ಆಯ್ತು.
ನೋಡಿ, ಇದರಲ್ಲಿ ಏನೆಲ್ಲ ಆ್ಯಡ್ ಮಾಡಿದ್ದಾರೆ ಅನ್ನೋದನ್ನು. ಸೊ ಇದರಲ್ಲಿ ಶುಗರ್
ತುಪ್ಪ ಬೋಡು, ತುಪ್ಪ ತುಪ್ಪ ಎಪ್ಪೊಡು.
ಆ್ಯಂಡ್ ಕ್ಯಾಶ್ಯೂ ನಟ್ಸ್ ಆಗಿರ್ಬೋದು, ಕೊಕೊನೆಟ್ ಆಗಿರ್ಬೋದು, ಮಿಲ್ಕ್ ಪೌಡರ್ ಪ್ರತಿಯೊಂದು ಕೂಡ ಇದರಲ್ಲಿ ಆ್ಯಡ್ ಆಗಿರುತ್ತೆ, ವಿತ್ ಗೀ ಕೂಡ. ಹಾಗಾಗಿ ಇದು ರೆಡಿಮೇಡ್ ಪೌಡರ್ ಆಗಿರೋದ್ರಿಂದ ನಮಗೆ ಕೆಲಸ ಕಮ್ಮಿ, ಪಾಯಸ ಬೇಗ ಆಗುತ್ತೆ.
ಗೀ ಪೌಡರ್ ಇತ್ತು.
ಇಲ್ಲಿತ್ತು.
ಏಲಕ್ಕಿ ಕೂಡ ನಮಗೆ ಹಾಕೋ ಅವಶ್ಯಕತೆ ಇಲ್ಲ, because it added. ಕಳ್ಸು ಹೊರಗಡೆ ಕಳ್ಸು.
ಹೊರಗಡೆ ಕಳ್ಸಿದ್ರೆ ಆಲ್ರೆಡಿ ಕುದಿಲಿ ಕುದಿಲಿ.
ಸೊ ಇದ್ರದೆಲ್ಲ ಪರಿಮಳ ಹೊರಗಡೆ. ಯಾರಾದ್ರೂ ಇದ್ದಾರಾ?
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಉಪ್ಪೆಲ್ಲ ಸರಿ ಉಂಟಾ ನೋಡ್ತಿದ್ದಾಳೆ. ಓ ಸಾರಿ ಸಾರಿ ಸಾರಿ, ಸ್ವೀಟ್.
ಉಪ್ಪಲ್ಲ, ಸಿಹಿ ಸಿಹಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
So yummy. So ಹಾ ಪಾಯಸ ಗಟ್ಟಿ ಆಗ್ತಾ ಬಂತು.
ಇದು ಇದ್ಕೊಯ್.
ನಾವು ತಂದಿದ್ದು ಒಂದೂವರೆ ಲೀಟ್ರ್ ಹಾಲು.
ಅದು ಹೇಗೆ ಹೋಗಿ ಅದೇನು ಅಷ್ಟಿದೆ ಸೈಡಿಗೆ ಬಂದಿದೆ ಪಾಯಸದಿದ್ದು.
ಸೊ ನೆಕ್ಸ್ಟ್ ಅದಕ್ಕೆ ಗಟ್ಟಿಯಾದ ಪಾಯಸಕ್ಕೆ ಚುರ್ಚೂರೆ ಚುರ್ಚೂರೆ ಹಾಲನ್ನು ಸೇರಿಸ್ಕೊಂಡು ಹೋಗ್ಲಿಕ್ಕಿದ್ದೇವೆ.
ಒಂದ್ ಸೈಡಿಗೆ ಹೋಗಿದೆ.
ಈಗ ಗಟ್ಟಿಯಾದ ಪಾಯಸಕ್ಕೆ ನಾವು ಚುರ್ಚೂರೆ ಹಾಲನ್ನು ಬೆರೆಸುತ್ತಾ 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 ಹೋಗಬೇಕು. ಬಂಟಿ, ನಿಮ್ಮ ಕೈ ತುಂಬ ಸ್ಲೋವೇ, ವೇಗವಾಗಿ ತಿರುಗಿಸಿ, ವೇಗವಾಗಿ ತಿರುಗಿಸಿ.
ಸಾಕು ತುಳಸಿ, ತುಂಬಾ ಗಟ್ಟಿ ಆಗುತ್ತೆ.
ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನೋಡಿ, ಗಟ್ಟಿದ ಪಾಯಸ ಇವಾಗ ತೆಳುವಾದ ಅದಕ್ಕೆ ಬಂದಿದೆ.
ಮಣಿ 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 ಕೊಂದು ದಾರ ಟುರುಡುರು.
ಚೂರೇ ಇರೋದು.
ನೋಡಿ, ಸಾಂಗ್ ಹೇಳ್ತಿದ್ದಾರೆ ನೋಡಿ. ಈ ಪಾಯಸದಲ್ಲಿ ನಾವು ಯಾವುದೇ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿಲ್ಲ, because ಇದರಲ್ಲೇ ಎಲ್ಲ ಮಿಕ್ಸೆಡ್ ಆಗಿರೋದ್ರಿಂದ.
ಅದ್ರಲ್ಲಿ ಇಲ್ಲ ದ್ರಾಕ್ಷಿ.
ನೋಡಿ, ದ್ರಾಕ್ಷಿ, ಗೋಡಂಬಿ, ಏಲಕ್ಕಿ, ಹುರ್ದಿರೋ ಸಾವಿಗೆ ಆಗಿರೋ.
ಅದ್ರಲ್ಲಿ ಏನ್ ಕಾಣ್ತುಂಟು ಅಂತೇಳಿ ಏನ್ ಕಂಡಿಲ್ಲ.
ಬಂದ್ರ ಬಂದ್ರ ಬಂದ್ರ.
ನೋಡಿ,
ನೀನೆಷ್ಟು ಕಾಲಾಗಿ.
ನಮ್ಮ ಗಟ್ಟಿ ಗಟ್ಟಿಯಾದ ರಸಭರಿತವಾದ ಪಾಯಸ ಸವಿಯಲು ರೆಡಿಯಾಗಿದ್ದಾರೆ. ಸೊ ಸರ್ವ್ ಮಾಡ್ತಿದ್ದಾರೆ ನಮ್ಮ ಶೆಫ್. ನೋಡಿ, ಕಾಯ್ಕೊಂಡು ಕೂತಿದ್ದಾರೆ ಎಲ್ಲರೂ. ಸೊ ನೋಡಿ, ಎಲ್ಲರಿಗೂ ಎಷ್ಟು ಚಿಕ್ಕ ಚಿಕ್ಕ ಲೋಟದಲ್ಲಿ ಹಾಕಿ ಬಕಾಸುರಿ ನೋಡಿ, ಬಿಟ್ರೆ ಪಾತ್ರೆಲೆ ತಿಂತಾಳ ಅಂತ.
ಇದು ನಂದು. Mine mine glass, it's my favourite, it's mine.
ಹಾ, ಒಂದ್ ಕೆ ಜಿ, ಎರಡು ಕೆ ಜಿ
ನನ್ನ ಫೇವ್ರೆಟ್ ಪಾಯಸ ಶಾವಿಗೆ ಪಾಯಸ.
ಬಿಟ್ರೆ ಬೋಗಣಿನೇ ತಿಂತಿದ್ಲ ಅವಳು. ಏನ್ ಮಾಡೋದು, ನೋಡ್ಕಂತ.
ಡನಕಡನ ಡನಕಡನ ಡನಕಡನ.
ಯಾವ ಸಾಂಗ್?
So yummy because it made by Aachi.
ಹಾ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು. ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು.
ಸೊ ಅತಿಥಿಗಳು ತೆರಳುತ್ತಿದ್ದಾರೆ ನಮ್ಮದು. ಅಯ್ಯೋ, ಅವಳೆ ಡೋರ್ ಹಾಕೊಂಡ್ಲು. ಬಾಯ್.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.